Sports Mail, ಇದು ಕನ್ನಡಿಗರ ಕ್ರೀಡಾಂಗಣ.
ಸ್ನೇಹಿತರೆ ನಮಸ್ಕಾರ, ಸ್ಪೋರ್ಟ್ಸ್ ಮೇಲ್ಗೆ ಸ್ವಾಗತ. ನಾನು ಸೋಮಶೇಖರ್ ಪಡುಕೆರೆ. ಇವತ್ತು ನಾವು ಭಾರತದ ಎರಡು ಪ್ರಮುಖ ಯುದ್ಧ ಕಲೆಗಳ ಬಗ್ಗೆ ಮಾತಾಡಲಿಕ್ಕಿದ್ದೀವಿ. ಒಂದು ಕಳರಿಪಯಟ್ ಹಾಗೂ ಇನ್ನೊಂದು ಗಾತ್ಕ. ಒಂದು ಕೇರಳ ಮೂಲದ್ದು ಹಾಗೂ ಇನ್ನೊಂದು ಪಂಜಾಬ್. ಎರಡನ್ನು ಕೂಡ ಬ್ರಿಟಿಷರು ನಿಷೇಧ ಮಾಡ್ತಾರೆ. ಇದರಿಂದಾಗಿ ಭಾರತದ ಜನರಿಗೆ, ಸೇನೆಗೆ ಅದರಿಂದ ನಷ್ಟ ಆಗ್ತದೆ. ಆದರೆ ಭಾರತ ಸರ್ಕಾರ ಈವಾಗ ಅವೆರಡನ್ನು ಕ್ರೀಡೆಯ ರೂಪದಲ್ಲಿ ಮತ್ತೆ ಅನುಷ್ಠಾನಕ್ಕೆ ತಂದಿದೆ. ಯಾಕೆ ಬ್ರಿಟಿಷರು ಈ ಕ್ರೀಡೆಯನ್ನು ನಿಷೇಧ ಮಾಡಿದರು? ಭಾರತದಲ್ಲಿ ಇರುವಂಥ ಮಾರ್ಷಲ್ ಆರ್ಟ್ ಯುದ್ಧ ಕಲೆಗಳು ಎಷ್ಟು? ಸುಮಾರು 50ಕ್ಕೂ ಹೆಚ್ಚು ಯುದ್ಧ ಕಲೆಗಳು ಭಾರತದಲ್ಲಿವೆ. ಇವುಗಳ ಸ್ಥಿತಿ ಏನು ಎನ್ನುವುದರ ಬಗ್ಗೆ ಒಂದು ಸಣ್ಣ ಪಕ್ಷಿ ನೋಟ.
ಭಾರತದ ಯುದ್ಧ ಕಲೆಗಳನ್ನು ಬ್ರಿಟಿಷರು ನಿಷೇಧ ಮಾಡಿದ್ದೇಕೆ? ಇದೊಂದು ನೋವಿನ ಪ್ರಶ್ನೆ. ಆದರೂ ಇದಕ್ಕೆ ನಾವು ಉತ್ತರವನ್ನು ಕಂಡುಕೊಳ್ಬೇಕಾಗ್ತದೆ. ಈಸ್ಟ್ ಇಂಡಿಯಾ ಕಂಪನಿ ಆರಂಭಗೊಂಡಿದ್ದರಿಂದ ಹಿಡಿದು ಸ್ವಾತಂತ್ರ್ಯ ಸಿಗುವವರೆಗೆ ಬ್ರಿಟಿಷರು ಭಾರತವನ್ನು ಆಳಿದ್ದರು. ಈ ಅವಧಿಯಲ್ಲಿ ಸಂಭವಿಸಿದ ಯುದ್ಧಗಳಿಂದಾಗಿ ಕೋಟ್ಯಂತರ ಭಾರತೀಯರು ಸಾವನ್ನಪ್ಪಿದರು. ಇಲ್ಲಿಯ ಸಂಪತ್ತು ಲೂಟಿಯಾಯಿತು. ಇವೆಲ್ಲವನ್ನು ನಾವು ಮರೆತು ಮತ್ತೆ ಹೋರಾಟದ ಮೂಲಕ ಸ್ವಾತಂತ್ರ್ಯ ಪಡೆದು ಬದುಕು ಮುಂದುವರಿದಿದೆ. ನಾಶವಾದ ಸಂಪತ್ತು ಮತ್ತೆ ಗಳಿಸಬಹುದು, ಆದರೆ ನಮಗಾದ ದೈಹಿಕ ಮತ್ತು ಮಾನಸಿಕ ನೋವು, ನಮ್ಮ ಕಲೆ ಸಂಸ್ಕೃತಿಯ ನಾಶ, ನಮ್ಮ ನಂಬಿಕೆಗಳಿಗೆ ಅಡ್ಡಿ, ಇವೆಲ್ಲ ನಮ್ಮ ಹಿನ್ನಡೆಗೆ ಕಾರಣವಾಗ್ತದೆ. ಬ್ರಿಟಿಷರ ವಿರುದ್ಧ ನಾವು ಹಲವಾರು ಬಾರಿ ಯುದ್ಧದಲ್ಲಿ ಸೋಲಲು ಮಾನಸಿಕ ಸೋಲೇ ಕಾರಣ. ಮಾನಸಿಕ ಹಿನ್ನಡೆಗೆ ಅವರ ಯುದ್ಧ ನೀತಿ. ಭಾರತದಲ್ಲಿ ಸುಮಾರು 50ಕ್ಕೂ ಹೆಚ್ಚು ಯುದ್ಧ ಕಲೆ, ಮಾರ್ಷಲ್ ಆರ್ಟ್ಗಳಿವೆ. ಅವೆಲ್ಲವೂ ಇಲ್ಲೇ ಹುಟ್ಟಿದವುಗಳು. ಪುರಾತನ ಕಾಲದಿಂದಲೂ ಒಂದೊಂದು ರಾಜ್ಯದಲ್ಲಿ ಹಲವು ವಿಧದ ಯುದ್ಧ ಕಲೆಗಳು ಇರುತ್ತಿದ್ದವು. ರಾಜರು ತಮ್ಮ ಸೇನೆಗಳಿಗೆ ಈ ಯುದ್ಧ ಕಲೆಗಳನ್ನು ಕರಗತ ಮಾಡಿದ್ದರು. ಯಾವಾಗ ಬ್ರಿಟಿಷರು ಭಾರತಕ್ಕೆ ಕಾಲಿಟ್ಟರೋ ಅಲ್ಲಿಂದ ಈ ಯುದ್ಧ ಕಲೆಗಳ ಕಡೆಗೆ ಒಂದು ದೃಷ್ಟಿಯನ್ನು ಇಟ್ಟಿದ್ದರು. ಯುದ್ಧ ಕಲೆಗಳಲ್ಲಿ ಅತ್ಯಂತ ಅಪಾಯಕಾರಿಯಾದ ಕೇರಳದ ಕಳರಿಪಯಟ್ ಮತ್ತು ಪಂಜಾಬಿನ ಗಾತ್ಕಾ. ಕಳರಿಪಯಟ್ಟು ಭಾರತದ ಯುದ್ಧ ಕಲೆಗಳಲ್ಲಿ ಅತ್ಯಂತ ಉನ್ನತ ಸ್ಥಾನದಲ್ಲಿ ನಿಲ್ಲುವಂಥದ್ದು. ಇದು ಕೇರಳದಲ್ಲಿ ಮಾತ್ರವಲ್ಲ, ತುಳುನಾಡಿಗೂ ಪಸರಿಸಿತ್ತು ಎನ್ನುತ್ತಾರೆ ಇತಿಹಾಸಕಾರರು. ದೈಹಿಕ ಸಾಮರ್ಥ್ಯ, ಮಾನಸಿಕ ಶಿಸ್ತು ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಉಳಿಸಿಕೊಂಡು ಬರುವಲ್ಲಿ ಈ ಕಳರಿಪಯಟ್ಟು ಪ್ರಮುಖವಾಗಿತ್ತು. ಇದು ಕತ್ತಿ ಹಿಡಿದು ನಡೆಸುವ ಯುದ್ಧ ಕಲೆಯಾಗಿದ್ದರೂ ಧಾರ್ಮಿಕ ಮತ್ತು ಆಧ್ಯಾತ್ಮದ ಪ್ರತೀಕವೂ ಆಗಿತ್ತು. ಇದರಿಂದಾಗಿ ಈ ಯುದ್ಧ ಕಲೆಯನ್ನು ಅತ್ಯಂತ ಭಕ್ತಿಯಿಂದ ಅಭ್ಯಾಸ ಮಾಡುತ್ತಾರೆ. ಕೇರಳ ನೈಸರ್ಗಿಕವಾಗಿ ಅತ್ಯಂತ ಶ್ರೀಮಂತವಾದದ್ದು. ಬ್ರಿಟಿಷರು ಇಲ್ಲಿಯ ಕರಾವಳಿ ತೀರದ ಮೇಲೆ ಹೆಚ್ಚಿನ ಪ್ರಭುತ್ವ ಸಾಧಿಸಲು ಯತ್ನಿಸಿದರು. ಆದರೆ ಕೇರಳದ ಸಿಂಹ ಎಂದೇ ಖ್ಯಾತಿ ಪಡೆದಿರುವ ಫಜಾಸಿ ರಾಜ ಬ್ರಿಟಿಷ್ ಅಧಿಕಾರಿಗಳನ್ನು ತನ್ನ ಕಳರಿ ಸೇನೆಯ ಮೂಲಕ ವಿರೋಧಿಸ್ತಾನೆ. ಬ್ರಿಟಿಷರಿಗೆ ಈ ರಾಜನನ್ನು ಸುಲಭವಾಗಿ ಎದುರಿಸಲಾಗಲಿಲ್ಲ. 1804ರಲ್ಲಿ ಸಂಭವಿಸಿದ ಕಟ್ಟಾಯತ್ತು ಯುದ್ಧದಲ್ಲಿ ಕೇರಳ ಸೈನಿಕರು ತೋರಿದ ಪರಾಕ್ರಮವನ್ನು ಕಂಡು ಬ್ರಿಟಿಷರಿಗೆ ಅಚ್ಚರಿಯಾಗುತ್ತದೆ, ಅಪಾಯದ ಅರಿವು ಆಗ್ತದೆ. ಮುಂದೊಂದು ದಿನ ನಮ್ಮ ಸಾಮ್ರಾಜ್ಯದ ವಿಸ್ತರಣೆಗೆ ಈ ಕಳರಿಪಯಟ್ ಬಹಳ ತೊಂದರೆ ಕೊಡಲಿದೆ ಎಂದು 1805 ನವೆಂಬರ್ 30ರಂದು ಕಳರಿಪಯಟ್ ಯುದ್ಧ ಕಲೆಗೆ ಬ್ರಿಟಿಷರು ನಿಷೇಧ ಹೇರುತ್ತಾರೆ. ನಿಷೇಧ ಜಾರಿಗೆ ತರುತ್ತಿದ್ದಂತೆ ಕಳರಿಗಳು ಬಳಸುತ್ತಿದ್ದ ಆಯುಧಗಳನ್ನು ವಶಪಡಿಸಿಕೊಳ್ಳುತ್ತಾರೆ. ತರಬೇತಿ ನೀಡುವುದಕ್ಕೆ ನಿಷೇಧ ಹೇರುತ್ತಾರೆ. ಯಾರಾದರೂ ಗೌಪ್ಯವಾಗಿ ತರಬೇತಿ ನೀಡುತ್ತಿರುವುದು ಗಮನಕ್ಕೆ ಬಂದರೆ ಅವರಿಗೆ ಕಠಿಣ ಶಿಕ್ಷೆ ನೀಡಿ ಕೊಲ್ಲಲಾಗುತ್ತಿತ್ತು. ಎಲ್ಲೆಲ್ಲಿ ತರಬೇತಿ ನೀಡುತ್ತಾರೋ ಆ ಶಾಲೆಗಳಿಗೆ ಬೆಂಕಿ ಹಚ್ಚಲಾಯಿತು. ವಿದ್ಯಾರ್ಥಿಗಳು ಕಲಿಯುತ್ತಿರುವುದು ಗಮನಕ್ಕೆ ಬಂದರೆ ಅಂಥವರಿಗೆ ದಂಡ ವಿಧಿಸುವ ಮತ್ತು ಶಿಕ್ಷೆ ನೀಡಲಾಗುತ್ತಿತ್ತು. ಅನೇಕ ಕಳರಿ ಗುರುಗಳು ಜೈಲುವಾಸ ಸೇರಿದರು. ಹೀಗೆ ಭಾರತದ ಪ್ರಮುಖ ಯುದ್ಧ ಕಲೆಯೊಂದು ಜನರಿಂದ ದೂರವಾಯಿತು. ಆದರೆ ಗೌಪ್ಯವಾಗಿ ಯುದ್ಧ ಕಲೆಯನ್ನು ವಿದ್ಯಾರ್ಥಿ ಕಲಿಸುವುದು ಮುಂದುವರಿಯುತ್ತಿತ್ತು. ಸ್ವಾತಂತ್ರ್ಯ ನಂತರ ಮತ್ತೆ ಕಳರಿಪಯಟ್ ಹೊಸ ಜೀವ ಕಂಡಿತು. ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಟೂರ್ನಿಗಳು ನಡೆಯತೊಡಗಿತು. ಕೇಂದ್ರ ಸರ್ಕಾರ ಜಾರಿಗೆ ತಂದ ಖೇಲೋ ಇಂಡಿಯಾ ಕ್ರೀಡಾಕೂಟದಲ್ಲಿ ಕಳರಿಪಯಟ್ಗೆ ಅವಕಾಶ ನೀಡಲಾಯಿತು. ಬ್ರಿಟಿಷ್ ಆಡಳಿತದ ಅವಧಿಯಲ್ಲಿ ನಿಷೇಧಕ್ಕೊಳಗಾದ ಭಾರತದ ಮತ್ತೊಂದು ಸಮರಕಲೆ ಗಾತ್ಕ. ಇದು ಪಂಜಾಬ್ ರಾಜ್ಯದಲ್ಲಿ ಜನಪ್ರಿಯಗೊಂಡ ಸಮರಕಲೆಯಾಗಿತ್ತು. ಇದು ಸಿಖ್ ಸಮರಕಲೆ, ಎದುರಾಳಿಗಳನ್ನು ಬೆಚ್ಚಿ ಬೀಳಿಸುವ ಮಾರ್ಷಲ್ ಆರ್ಟ್. 17ನೇ ಶತಮಾನದಲ್ಲಿ ಸಿಖ್ ಹಾಗೂ ಮೊಘಲರ ಕಾಲದಲ್ಲಿ ಈ ಸಮರಕಲೆ ಹೆಚ್ಚು ಜನಪ್ರಿಯಗೊಳ್ಳುತ್ತದೆ. ಈ ಯುದ್ಧ ಕಲೆ ಗೊತ್ತಿರುವವರಿಗೆ ರಾಜರು ಹೆಚ್ಚಿನ ಗೌರವ ನೀಡುತ್ತಿದ್ದರು. ಎರಡನೇ ಆಂಗ್ಲೋ ಸಿಖ್ ಯುದ್ಧದಲ್ಲಿ ಬ್ರಿಟಿಷರು ಮೇಲುಗೈ ಸಾಧಿಸುತ್ತಾರೆ. ಪಂಜಾಬ್ ಬ್ರಿಟಿಷ್ ಪಾಲಾಗ್ತದೆ. ಆದರೆ ಇಲ್ಲಿ ಸಿಖ್ ಸೈನಿಕರು ಉತ್ತಮ ಹೋರಾಟ ನೀಡುತ್ತಾರೆ. ಇದಕ್ಕೆ ಮುಖ್ಯ ಕಾರಣ ಗತ್ಕ ಕಲೆ. ಈ ಸಮರ ಕಲೆ ಮುಂದೊಂದು ದಿನ ತಮಗೆ ಅಡ್ಡಿಯಾಗುವುದು ಖಚಿತ ಎಂದು ಬ್ರಿಟಿಷರು ಗಾತ್ಕ ನಿಷೇಧ ಹೇರುತ್ತಾರೆ. ಖಡ್ಗ ಮತ್ತು ಗುರಾಣಿಯನ್ನು ಬಳಸದಂತೆ ಕಾನೂನು ಜಾರಿ ಮಾಡಲಾಗುತ್ತದೆ. ಆದರೆ ಸಿಖ್ಖರು ಗೌಪ್ಯವಾಗಿ ಈ ಸಮರ ಕಲೆಯನ್ನು ಅಭ್ಯಾಸ ಮಾಡುವುದನ್ನು ಮುಂದುವರಿಸುತ್ತಾರೆ. ಕೆಲವೊಂದು ಖಡ್ಗ ಬದಲು ದೊಣ್ಣೆಯನ್ನು ಬಳಸಿ ಅಭ್ಯಾಸ ನಡೆಸುತ್ತಾರೆ. ಇದು ಗ್ರಾಮೀಣ ಪ್ರದೇಶದಲ್ಲಿ ಗೌಪ್ಯವಾಗಿ ನಡೆಯುತ್ತಿತ್ತು. ಈ ಗಾತ್ಕ ಸಮರ ಕಲೆ ಎದುರಾಳಿಯನ್ನು ಎಷ್ಟು ಆತಂಕಕ್ಕೆ ಈಡು ಮಾಡುತ್ತದೆ ಎಂದರೆ, 1860ರಲ್ಲಿ ಬ್ರಿಟಿಷ್ ಇಂಡಿಯನ್ ಸೇನೆ ಈ ಕಲೆಯನ್ನು ಅಭ್ಯಾಸ ಮಾಡುತ್ತದೆ. ಬಳಿಕ ಖಡ್ಗ ಮತ್ತು ಗುರಾಣಿ ಬದಲು ಮರದ ದೊಣ್ಣೆ ಹಿಡಿದು ಅಭ್ಯಾಸ ಆರಂಭಿಸುತ್ತಾರೆ. 1985ರ ಪಂಜಾಬಿನ ಸಮರ ಕಲೆಗೆ ಪಂಜಾಬ್ ಸರ್ಕಾರವೇ ನಿಷೇಧ ಹೇರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಪಂಜಾಬಿನಲ್ಲಿ ಉಗ್ರಗಾಮಿಗಳನ್ನು ಹತ್ತಿಕ್ಕುವ ಸಲುವಾಗಿ ಅಲ್ಲಿಯ ಸರ್ಕಾರ ಗಾತ್ಕಾವನ್ನು ಮತ್ತೆ ನಿಷೇಧ ಮಾಡುತ್ತದೆ. ಆದರೆ 2001ರಿಂದ ಸರ್ಕಾರ ಇದನ್ನು ಕ್ರೀಡೆಯಾಗಿ ಪರಿವರ್ತನೆ ಮಾಡಿ ರಾಜ್ಯ ಮಟ್ಟದ ಸ್ಪರ್ಧೆಗಳು ನಡೆಯುತ್ತವೆ. 2021ರಿಂದ ಕೇಂದ್ರ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಮೂಲಕ ನಡೆಯುವ ಖೇಲೋ ಇಂಡಿಯಾ ಯೂತ್ ಗೇಮ್ಸ್ನಲ್ಲಿ ಗಾತ್ಕಾ ಮತ್ತು ಕಳರಿಪಯಟ್ಗೆ ಅವಕಾಶ ನೀಡಲಾಗುತ್ತದೆ. ಹಿಂದಿನ ಸಮರ ಕಲೆಗೆ ಈಗ ಕ್ರೀಡಾ ರೂಪು ನೀಡಿ ಅದನ್ನು ಜೀವಂತವಾಗಿರಿಸಿಕೊಳ್ಳಬೇಕಾದ ಅನಿವಾರ್ಯತೆಯೂ ಇದೆ. ಭಾರತದಲ್ಲಿದ್ದ ಪುರಾತನ 50ಕ್ಕೂ ಹೆಚ್ಚು ಮಾರ್ಷಲ್ ಆರ್ಟ್ಗೆ ಸರ್ಕಾರ ಹೊಸ ರೂಪು ನೀಡಬೇಕು. ಯುದ್ಧ ಮಾಡಲು ಈಗ ಆಧುನಿಕ ಯುದ್ಧ ಸಲಕರಣೆಗಳಿವೆ. ಆದರೆ ನಮ್ಮ ದೇಶದ ಸಮರ ಕಲೆಗಳು ಬರೇ ಯುದ್ಧಕ್ಕಾಗಿ ಅಲ್ಲ, ಜನರಲ್ಲಿ ಆತ್ಮವಿಶ್ವಾಸವನ್ನು ಉಳಿಸಿಕೊಳ್ಳಲು ಇದು ಅಗತ್ಯವಾಗಿ ಬೇಕು. ಕರಾಟೆ, ಟೇಕ್ವಾಂಡೋಗೆ ಸಿಗುತ್ತಿರೋ ಪ್ರೋತ್ಸಾಹ ಈಗ ಭಾರತದ ಮಾರ್ಷಲ್ ಆರ್ಟ್ಗೆ ಸಿಗುತ್ತಿಲ್ಲ. ವಿದೇಶದ ಮಾರ್ಷಲ್ ಆರ್ಟ್ಗಳಿಗೆ ಭಾರತದಲ್ಲಿ ಹೆಚ್ಚಿನ ಬೇಡಿಕೆ ಸಿಗುತ್ತಿದೆ. ಆದರೆ ಭಾರತದ ಸಮರ ಕಲೆಗಳಿಗೆ ಭಾರತದಲ್ಲೇ ಗೌರವ ಇಲ್ಲದಂತಾಗಿದೆ. ನಮ್ಮ ದೇಶದ ಸಂಸ್ಕಾರ ಮತ್ತು ಸಂಸ್ಕೃತಿ ಉಳಿಯುವುದು ನಮ್ಮ ಹಿರಿಯರು ಹಾಕಿಕೊಟ್ಟ ಆಚರಣೆಗಳಿಂದ. ಆದ್ದರಿಂದ ಭಾರತದ ಎಲ್ಲ ಮಾರ್ಷಲ್ ಆರ್ಟ್ ಜೀವಂತವಾಗಿರಿಸುವಲ್ಲಿ ಆಯಾ ರಾಜ್ಯ ಸರ್ಕಾರಗಳು ಶ್ರಮಿಸಬೇಕಾದ ಅನಿವಾರ್ಯತೆ ಇದೆ. ಧನ್ಯವಾದಗಳು.